ಆರ್ಕೆಸ್ಟ್ರಾ ಅಂತ ಹೇಳಿದ್ರೆ ಅಮ್ಮನ ಜೊತೆ ಹೋಗ್ತಾ ಇದ್ದಿದ್ದು, ಹಾಡ್ತಾ ಇದ್ದಿದ್ದು, ಮೊದಲು ಹಾಡು ಏನಾದ್ರು ನೆನಪಿದ್ಯಾ?
ಭಾವಗೀತೆ ಹಾಡ್ತಿದ್ದೆ,
ಹಾಂ
ಮತ್ತು ಅದೇ ಫಿಲ್ಮಿ ಹಾಡ್ತಿದ್ದೆ ಸುಮಾರು.
ಹಾಂ ಹಾಂ
ಅದೇ ಹೇಳಿದ್ರೆ ಒಳಗೆ ಸೇರಿದರೆ ಗುಂಡು ಅದೇನೋ ಅದಂತೂ ಬುಟ್ಟಿಲಿ ಹೂ ತಗೊಂಡ್ಬಂದು ಮೇಲೆಲ್ಲ ಸುರಿದಿರೋದು ಜ್ಞಾಪಕ ಇದೆ. ಹೂವಿನ ಹಾರ, I mean ದುಡ್ಡಿನ ಹಾರ ಎಲ್ಲ ಹಾಕೋರು.
ಓಕೆ ಓಕೆ correct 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 ಹೌದು ಹೌದು ಹೌದು.
ಅಂದರೆ ಪಬ್ಲಿಕ್ ಅಂದರೆ ಅವಾಗ ಒಂದು ಕ್ರೇಜೇ ಬೇರೆ ಅದು. ಅವಾಗಿನ ಒಂದು ಆಡಿಯನ್ಸು ಆ ಕ್ರೇಜೇ ಬೇರೆ.
ಹಾಂ
ಇಬ್ಬನಿ ಹಾಸು ಜಾರುತ್ತಿದೆ ಅಂತ ದೊಡ್ಡರಂಗೇಗೌಡ್ರದು.
ಹಾಂ
ಇಬ್ಬನಿ ಹಾಸು ಜಾರುತ್ತಿದೆ, ಮಬ್ಬಿನ ಮೇಳ ಕರಗುತ್ತಿದೆ, ಇಬ್ಬನಿ ಹಾಸು ಜಾರುತ್ತಿದೆ, ಮಬ್ಬಿನ ಮೋಡ ಕರಗುತ್ತಿದೆ, ನೇಸರ ಕಣ್ಣ ತೆರೆದು ಆಗಸ ಬಣ್ಣ ಬಿರಿದು, ನೇಸರ ಕಣ್ಣ ತೆರೆದು ಆಗಸ ಬಣ್ಣ ಬಿರಿದು, ರಂಗಾಯಿತು ಮೂಡಣ ನಾಡು, ರಂಗಾಯಿತು ಮೂಡಣ ನಾಡು. ಇದನ್ನ ಹೆಚ್ಚಾಗಿ ಹಾಡ್ತಾ ಇದ್ವಿ.
ಹ್ಞೂ
ಸುಮಾರು ಭಕ್ತಿಗೀತೆಗಳು, ಭಾವಗೀತೆಗಳು, ಚೆನ್ನಾಗಿ ಎಲ್ಲ ಥರದ ಹಾಡು ಹಾಡ್ತಾ ಇದ್ದೆ ಅಮ್ಮನ ಜೊತೆ.
ಹ್ಞೂ ಖಂಡಿತ. ಈಗ ಮ್ಯೂಸಿಕ್ ಡೈರೆಕ್ಷನಿಗೆ ಬರೋಣ. ಏನದು ಅಂದ್ರೆ ಒಂಥರ ಅದೇನೋ ಟ್ವಿಸ್ಟ್ ಅಂತಾರಲ್ಲ ಲೈಫಲ್ಲಿ, ಅಥವಾ ಟರ್ನಿಂಗ್ ಪಾಯಿಂಟ್ ಅಂತಾರ, ಆ ಥರನ ಹೆಂಗದು ನಿಮ್ಮ ಜೀವನದಲ್ಲಿ ಅದೊಂದು ದೊಡ್ಡ ಡಿಸಿಷನ್ ನೀವು ತಗೊಂಡಿದ್ದು?
ಆ್ಯಕ್ಚುಲಿ ಟ್ವಿಸ್ಟ್ ಅಂತಲೇ ಹೇಳ್ಬೋದು.
ಹ್ಞೂ
ಬಟ್ ಚಿಕ್ಕ ವಯಸ್ಸಿಂದ ಮಾಡ್ತಿದ್ದೆ. ಬಟ್ ನಾನು ಹೇಳಿದ್ನಲ್ಲ, ಫುಲ್ ಫ್ಲೆಜ್ಜಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಆಗೋಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ.
ಹ್ಞೂ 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 ಅಲ್ಲ, ಪದ್ಯಕ್ಕೆ ಟೋನ್ ಹಾಕ್ದವ್ರು ನೀವು.
ಅಂದರೆ ಮ್ಯೂಸಿಕ್ ಮಾಡ್ತಿದ್ದೆ ಮ್ಯೂಸಿಕ್ ಮಾಡ್ತಿದ್ದೆ ಅಂದರೆ ಪ್ರೊಫೆಷ್ನಲ್ ಆಗಿ ತಗೊಳ್ಳೋದು ಅಷ್ಟೇನು ನನ್ನ ಕನಸು ಕಂಡಿರಲಿಲ್ಲ, ಅದ್ರ ಬಗ್ಗೆ ಯೋಚನೆನೂ ಮಾಡಿರಲಿಲ್ಲ.
ಓಕೆ. ಹ್ಞೂ
ನಾನು ಅದೇ ಹೇಳಿದ್ನಲ್ಲ, ವಾಯ್ಸ್ ಯಾವಾಗ ನನಗೆ ಸ್ವಲ್ಪ ಕಿರಿಕಿರಿ ಆಯಿತು, ಮಾಡಿದ್ರೆ ಏನಾದರೂ ಮ್ಯೂಸಿಕಲ್ಲೇ ಮಾಡಬೇಕು ಅನ್ನೋದು.
ಹ್ಞೂ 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 ನಿಮ್ಮ ಸಂಗೀತ ಶಾಲೆ ಬಗ್ಗೆ ಹೇಳಿ. ಕಲ್ತಿದ್ದನ್ನ ಧಾರೆ ಎರೆದ್ರೆ ಭಗವಂತನ ಆಶೀರ್ವಾದ ಚೆನ್ನಾಗಿರುತ್ತಂತೆ.
ಇದಕ್ಕೆ ಕಾರಣ ಆ್ಯಕ್ಚುಲಿ ಇಬ್ಬರು ವ್ಯಕ್ತಿಗಳು.
ಹ್ಞೂ
ಒಂದು ವಿಜಯ್ ಅಂತ ದುಬೈನಲ್ಲಿರೋರು, ನಮ್ಮ ಫ್ಯಾಮಿಲಿ ಫ್ರೆಂಡು.
ಹ್ಞೂ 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 ಹ್ಞೂ
ಅವರು ಒಂದು ಸ್ವಲ್ಪ ದಿನದಿಂದ ಕ್ಲಾಸಸ್ ಸ್ಟಾರ್ಟ್ ಮಾಡಿ ತುಂಬ ಜನ, ಅಂದರೆ ಬೇರೆ ಲ್ಯಾಂಗ್ವೇಜ್ ಅವರು ಇದ್ದಾರೆ, ಕನ್ನಡದವರು ಅಂತ ನಮ್ಗೆ ಯಾರೂ ಇಲ್ಲ ಇಲ್ಲಿ, ಸ್ಟಾರ್ಟ್ ಮಾಡಿ ಅಂತ ಕೇಳೋರು.
ಹ್ಞೂ ಹ್ಞೂ ಹ್ಞೂ
ಬಟ್ ನನಗೆ ಇದು ನಮ್ಮದು ಟೈಮ್, ಅದಕ್ಕೇನು ಕ್ಲಾಸ್ ಮಾಡಿದ್ರೆ ಅದಕ್ಕೆ ಅಂತ ಟೈಮ್ ಕೊಡಬೇಕು, ಫಿಕ್ಸ್ಡ್ ಟೈಮ್ ಕೊಡಬೇಕಾಗತ್ತೆ.
ಹ್ಞೂ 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 ಹೌದು.
ಸೊ ಆ ಥರ ನಾನಿನ್ನೂ ಮೆಂಟಲಿ ಪ್ರಿಪೇರ್ ಆಗಿರಲಿಲ್ಲ.
ಹ್ಞೂ
ಅದಾದ ನಂತರ ಹೀಗೆ ಆಯಿತು ಆಯಿತು ಅಂತ ಯೋಚನೆ ಮಾಡ್ತೀನಿ ಅಂತಿದ್ದೆ.
ಹ್ಞೂ
Then VinayGuruji ಅವ್ರ ಹತ್ರ ಒಂದ್ಸಲಿ ಗೌರಿಗದ್ದೆ ಹಿಂಗೆ ಅವ್ರದ್ದೊಂದು ಪ್ರಾಜೆಕ್ಟ್ ಯಾವುದೋ ವರ್ಕ್ ಮಾಡ್ತಿದ್ದೆ.
ಹಾಂ ಹಾಂ
ಆಗ ನಾನು, ನೀನು ಎರಡು ವರ್ಷದಿಂದ ಕ್ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೆ, ಯಾಕೆ ಮಾಡ್ತಾ ಇಲ್ಲ ಅಂತ ಡೈರೆಕ್ಟಾಗಿ ಕೇಳಿದ್ರು.
ಹ್ಞೂ
ಇಲ್ಲ ಗುರುಗಳೇ, ಹಿಂಗೆ ಬಂದಿದೆ ಆ್ಯಕ್ಚುಲಿ. ಹಿಂಗಿಲ್ಲ. ಆಮೇಲೆ ತಲೆ ಮೇಲೆ ಪಟ್ ಅಂತ ಹೊಡೆದ್ರು, ಫಸ್ಟ್ ಕ್ಲಾಸ್ ಸ್ಟಾರ್ಟ್ ಮಾಡು ನೀನು ಅಂತ. ಅವರೇ ನೇಮ್ ಕೊಟ್ಟಿದ್ದು ವಾಗ್ದೇವಿ ಅಂತ.
Super.
VoiceofVagdevi ಅಂತ.
ಹ್ಮ್
ಸೊ ಇವತ್ತು ದುಬೈನಲ್ಲೂ ಒಂದು ಮೂವತ್ತು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಮತ್ತು ಯು ಕೆಯಿಂದ, ಯು ಆಸ್ಟ್ರೇಲಿಯಾಯಿಂದ ಇದ್ದಾರೆ.
ಹ್ಮ್
ಮತ್ತು ಇಲ್ಲೂ ಉತ್ತರಳ್ಳಿ ಮತ್ತು ನಾಗರ್ಬಾವಿನಲ್ಲಿ ಎರಡು ಬ್ರ್ಯಾಂಚ್ ಮಾಡಿ ಮಾಡಿದ್ದೀನಿ.
ಹ್ಮ್
ಸೊ ಆ ಕೋರ್ಸ್ ಡಿಸೈನ್ ಮಾಡಿರೋದು ಮಾಡಿದ ಮೇಲೆ ನಮ್ಮ ಗುರುಗಳ ಹತ್ರನೂ ತೊಗೊಂಡೋಗಿ ತೋರಿಸಿದ್ದೀನಿ, ಸ್ಟೀಫನ್ ಪ್ರಯೋಗ ಅಂತ. ಅವ್ರು ತೋರಿಸಿ ಅವ್ರು ತುಂಬ ಖುಷಿಪಟ್ಟರು, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ಯಾ ನೀನು ಅಂತ.
ಹ್ಮ್ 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 ಹ್ಮ್
ಫೋರ್ ಫೋರ್ ಮಂತ್ಸ್ ಕೋರ್ಸ್ ಥರ.
ಸೂಪರ್. ಹಾಂ ಹಾಂ
ಯಾಕಂದರೆ ಇವಾಗಿನ ಇವಾಗ ಅಂದರೆ ಫಸ್ಟ್ ಕಲೀತಾರೆ, ಆಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗೋಗ್ಬಿಡುತ್ತೆ. ಇದು ಹೆಂಗೆ ಅಂತಂದರೆ ಫೋರ್ ಮಂತ್ಸ್ ಕಲೀರಿ, then gap ತೊಗೊಳ್ಳಿ, ನಿಮ್ಗೆ ಇಂಟ್ರೆ ನಿಜ ಇಂಟ್ರೆಸ್ಟ್ ಇದ್ದರೆ ಎರಡನೇ ಕೋರ್ಸ್ ಸ್ಟಾರ್ಟ್ ಮಾಡಿ.
ಕರೆಕ್ಟ್ ಕರೆಕ್ಟ್. ಹಾಂ ಹ್ಮ್ ಗಾಟ್ it. ಈಗ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಎಲ್ಲ ಇನ್ಸ್ಟಂಟು.
ಹಾಂ,
ಈಗ ಮೂರು ತಿಂಗಳು ಕ್ಲಾಸಿಗೆ ಬಂದರೆ ನೆಕ್ಸ್ಟ್ ಪ್ಲೇಬ್ಯಾಕ್ singer ಆಗಲೇಬೇಕು, ಆ ಥರದ್ದಿದೆ.
ಹೌದು ಹೌದು ಹೌದು.
ಸೊ ನಿಮ್
ಅದಕ್ಕೆ ನಾನು ಫಸ್ಟ್ ಇದರಲ್ಲೇ ಒಂದಷ್ಟು ಕೆಲವುದೆಲ್ಲ ಎಲಿಮೆಂಟ್ಸ್ ಕೊಟ್ಟಿರ್ತೀನಿ.
ಹ್ಮ್
ಆವಾಗ ಅವ್ರಿಗೆ ಗೊತ್ತಾ, ಓ ಇಷ್ಟೆಲ್ಲ ವಿಷಯ ಇದೆಯಾ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು.
ಹೌದು ಹೌದು. ಬಟ್ ಅವ್ರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ ಸ್ಟೂಡೆಂಟ್ಸಿಗೆ, ನಾನು ಈ ರೂಟಲ್ಲಿ ಹೋಗ್ಬೇಕಾ ಬೇಡವಾ ಅಂತ.
ಹೌದು ಹೌದು
ಇಂಟ್ರೆಸ್ಟ್ ಇದ್ದವರೆಲ್ಲ singer ಆಗೋಕ್ಕಾಗಲ್ಲ, ಎಲ್ಲ ಕಡೆ ಕನೆಕ್ಟ್ ಆಗಿರಬೇಕು.
ಹೌದು
Nice, very good plan.
ಹೌದು.
ಮುಂದಿನ ದಿನಗಳಲ್ಲಿ ಏನು ಪ್ಲ್ಯಾನ್ಸ್ನ ಹಾಕೊಂಡಿದ್ರಿ ನಿಮ್ಮ ಈ ಸಂಗೀತ ಕ್ಷೇತ್ರದಲ್ಲಿ?
ಈಗ ನಾನು ಅದೇ ಈ ಅಕ್ಟೋಬರ್ ಈವೆಂಟ್ ಇರೋದ್ರಿಂದ ಕಂಪ್ಲೀಟಾಗಿ ಇದಕ್ಕೆ ಕಡೆನೇ ಡೆಡಿಕೇಟೆಡ್ ಆಗಿದ್ದೀನಿ, ಯಾವುದು ಪ್ರಾಜೆಕ್ಟ್ ಒಪ್ಕೋತಿಲ್ಲ.
ಹ್ಮ್ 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 ಹ್ಮ್
ಇದಾದಮೇಲೆ ಒಂದೆರಡು ಮೂವಿ ಕಮಿಟ್ ಆಗಿದ್ದೀನಿ.
ಹ್ಮ್ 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 ಡೈರೆಕ್ಷನು ಡೈರೆಕ್ಷ ಡೈರೆಕ್ಷನ್ ಹ್ಮ್
ಸೊ ಅದ್ರದ್ದು ಕೆಲಸಗಳು ಸ್ಟಾರ್ಟ್ ಆಗಬೇಕು. ಹಾಂ, ಮ್ಯೂಸಿಕ್ ಡೈರೆಕ್ಷನ್ನು ಜೊತೆಗೆ ಸಿಂಗಿಂಗ್ ಯಾವ್ದು ಬರುತ್ತೋ ಅದು ಹಾಡ್ತಾ ಇರೋದು.
ಹ್ಮ್ ಹ್ಮ್
ಮತ್ತು ನಂದು ನನ್ನ ತಂಗಿ ಮಲ್ನಾಡ್ ಸಿಸ್ಟರ್ಸ್ ಅನ್ನೋ ಒಂದು ಬ್ರ್ಯಾಂಡ್ನಲ್ಲೇ ಲೈಕ್ ಒಂದಷ್ಟು ಕ್ರಾ ಕಾರ್ಯಕ್ರಮಗಳು ಮಾಡಬೇಕು ಅಂತ, ಅಂದರೆ ಹಳೆ ಸಾಂಗ್ಸ್ಗಳನ್ನ ಜಾಸ್ತಿ ಪ್ರೆಸೆಂಟ್ ಮಾಡಬೇಕು ಅನ್ನೋದು.
ಹ್ಮ್ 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 ಹ್ಮ್
ಸೊ ಕಾರ್ಯಕ್ರಮಗಳು, ಮ್ಯೂಸಿಕ್ ಡೈರೆಕ್ಷನ್ನು, ಸೊ ಇದೇ ರೀತಿ ಇದೆ.
ಇಲ್ಲಿ ಇದು ಹೆಂಗಾಯ್ತು ಅಂದರೆ ನಾವು twenty four into seven news ಒಳಗೆ ಇರ್ತೀವಿ, ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಂಗೀತ ಲೋಕದಲ್ಲಿ. ನಿಮಗೆ ತಾಯಿ ವಿಶೇಷವಾಗಿ ಆಶೀರ್ವಾದ ಮಾಡಿದಾಳೆ ಅಂತ ಅನ್ಸುತ್ತೆ.
ಏನು ಗೊತ್ತಿಲ್ಲ, ಬಟ್ ಅಂದರೆ ನನ್ನಿಂದ ಇನ್ನೊಂದಷ್ಟು ಜನಕ್ಕೂ ಹೆಲ್ಪ್ ಆಗಬೇಕು.
ಹೌದು ಹೌದು ಹೌದು.
ಸೊ ಕಲಿಯೋದಕ್ಕಾಗಲಿ ಅಥವಾ ಒಂದು ಅವಕಾಶ ಸಿಗೋದಾಗಲಿ, because ಇವಾಗ ಹೆಂಗೆ ಅಂತಂದರೆ ಒಂದನ್ನೇ ನೆಚ್ಕೊಂಡ್ರೆ ಆಗಲ್ಲ.
ಹ್ಮ್
ಈಗ multiple as a complete musician ಆಗಿದ್ದರೆ ಇಲ್ಲಿ ಸ್ವಲ್ಪ ಏನಾದರೂ ಲೈಕ್ ಬ್ಯುಸಿ ಆಗಿರ್ತೀವಿ, ಒಂದಷ್ಟು ಕೆಲಸಗಳು ಸಿಗುತ್ತೆ.
ಹ್ಮ್ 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 ಹ್ಮ್
ಸೊ ಆ ಒಂದು ನಿಟ್ಟಿನಲ್ಲಿ ನನ್ನಿಂದ ಏನು ಸಜೆಷನ್ ಕೊಡ್ಬೋದು ಕೊಡ್ತಾ ಇರ್ತೀನಿ.
ಹ್ಮ್ ಕೆಲವ್ರಿಗೆ ಒಂದು ಹಂತಕ್ಕೆ ಬಂದಮೇಲೆ ನಾನು ಈ ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿದ್ದು ಸರಿ ಆಯ್ತಾ ತಪ್ಪಾಯ್ತಾ ಅನ್ನೋ ಕನ್ಫ್ಯೂಷನ್ ಇರುತ್ತೆ. ಆ ಥರದ್ದು ಏನಾದರೂ ಯಾವ ಥರ ಥಾಟ್ ಬಂದಿದೆಯಾ?
ಹ್ಞೂ
ಇಲ್ಲ. ವೆರಿ ನೈಸ್.
ಯೋಚನೆನೂ ಮಾಡೋಕ್ಕೆ ಹೋಗಿಲ್ಲ, ಗೋ ಸೋಲೋ ಗೆಲುವೋ ಅಷ್ಟೇ.
<laughs> ಇದು ಚೆನ್ನಾಗಿದೆ, ಯೋಚನೆನೂ ಮಾಡಕ್ ಹೋಗಿಲ್ಲ ನಾನು, ಬೇಡ ಅದು ರಿಸ್ಕ್. ರೈಟ್, ಕಾರ್ಯಕ್ರಮದ ಕಡೆ ಹಂತದಲ್ಲಿದ್ದೀವಿ. ನವರಾತ್ರಿಯ ಈ ದಸರಾ ಶುಭ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ದೇವಿಗೆ ನಿಮ್ಮ ಕಡೆಯಿಂದ ಗಾಯನದ ಅರ್ಪಣೆ.
ಖಂಡಿತ. ಶರಣೇ ತ್ವಾಂ ಪ್ರಪನ್ನೋಸ್ಮಿ ಕಮಲೇ ಕಮಲಾಲಯೇ ತ್ರಾಹಿ ತ್ರಾಹಿ ಮಹಾಲಕ್ಷ್ಮೀ ತ್ರಾಹಿ ತ್ರಾಹಿ ಮಹಾಲಕ್ಷ್ಮೀ ಪರಿತ್ರಾಣ ಪರಾಯಣೇ, ಪರಿತ್ರಾಣ ಪರಾಯಣೇ. ಆ ಆ ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರಮ್ಮ. ಮನೆಯನು ಬೆಳಗು ಮನವನು ಬೆಳಗು, ಮನೆಯನು ಬೆಳಗು ಮನವನು ಬೆಳಗು, ಮನುಜನ ಚಿಂತೆಯ ಅಳಿಸಿನಿ ಹರಸು. ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯವತಾರಮ್ಮ.